ನಾವು ಅಧಿಕೃತವಾಗಿ ನಾಲ್ಕನೇ ತಾರೀಕು ನಮ್ಮ ಪಕ್ಷದ ಕಾರ್ಯಕರ್ತರ ಮೆರವಣಿಗೆಯ ಮೂಲಕ ನಾಲ್ಕನೇ ತಾರೀಕು ಮತ್ತೊಂದು ನಾಮಪತ್ರವನ್ನ ಸಲ್ಲಿಸುವವರು ಇದ್ದೇವೆ.
ಸರ್, ಈಗ ಆ, ಮಾಜಿ ಚಿಕ್ಕಬಳ್ಳಾಪುರ ಜೆ ಡಿ ಎಸ್ನ ಮಾಜಿ ಶಾಸಕರು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಸೊ ಅವರು sudhakar ಅವರು ನಮ್ಮ ಮನೆಗೆ ಬರಲಿಲ್ಲ, ಮಾತಾಡ್ಲಿಲ್ಲ ಅನ್ನೋ ಒಂದು ಆರೋಪ ಮಾಡಿದ್ದಾರೆ.
ನೋಡಿ, ನಾನು ಯಾವ ಜೆ ಡಿ ಎಸ್ ಶಾಸಕರಿಗೂ ಮಾಜಿ ಶಾಸಕರುಗಳಿಗೂ ಪ್ರಾರಂಭದಲ್ಲಿ ಮಾತಾಡಲಿಲ್ಲ. ನಾನು ಕುಮಾರಣ್ಣವ್ರ ಜೊತೆ ಸಂಪರ್ಕದಲ್ಲಿದ್ದೆ. ಅವರೇ ಹೇಳಿದ್ರು, ನಮ್ಮ ಪಕ್ಷದ ಎಲ್ಲ ಮಾಜಿ ಶಾಸಕರನ್ನ, ಹಿರಿಯ ಮುಖಂಡರನ್ನ ನಾನು ನಮ್ಮ ತಂದೆಯವರು ಮೊದಲು ಮಾತಾಡ್ತೀವಿ, ಮಾತಾಡಿ ಎಲ್ರಿಗೂ ಕೂಡ ನಾವು ಕನ್ವಿನ್ಸ್ ಮಾಡಿದ್ಮೇಲೆ ತಾವು ಅವರನ್ನ ಮಾತಾಡಬೇಕು, ನಾನೇ ಸಭೆ ಕರಿತೀನಿ ಮನೆಗೆ ಅಂತ ಹೇಳಿದ್ರು. ಅವ್ರು ಮಾತನಾಡಿದ ಮೇಲೆ ಅವ್ರ ಮನೆಯಲ್ಲಿ ನನ್ ನನ್ನನ್ನ ಕೂಡ ಕರೆದು ಅವರೆಲ್ಲರ ಜೊತೆ ನನಗೆ ಒಂದು ಸಭೆಯನ್ನ ಮಾಡಿಸಿದ್ರು. ಆ ಸಭೆಗೂ ಕೂಡ ಮಾಜಿ ಶಾಸಕರು ಬಚ್ಚೇಗೌಡರು ಬಂದಿಲ್ಲ. ಅದಕ್ಕೆ ಮುಂಚೆ ನಡೆದಂತ ಸಭೆಯಲ್ಲೂ ಕೂಡ ಬಂದಿಲ್ಲ. ಎರಡು ದಿನಗಳ ಹಿಂದೆ ಕೂಡ ಮಾನ್ಯ ಕುಮಾರಣ್ಣವರು ಮನೆಗೆ ಅವರನ್ನ ಆಮಂತ್ರಣ ಮಾಡಿ ಮನೆಯಲ್ಲಿ ಎರಡು ಮೂರು ಗಂಟೆ ಅವ್ರ ಜೊತೆ ಮಾತನಾಡಿ, ಅವ್ರ ಇಡೀ ಕುಟುಂಬದ ಸದಸ್ಯರ ಜೊತೆ ಎಲ್ಲವೂ ಕೂಡ ನಾನು ಹೇಳಲಿಕ್ಕಾಗಲ್ಲ. ಹಾಗಾಗಿ ಅವರ ತೀರ್ಮಾನ ಬಹಳ ಹಿಂದೆನೆ ಆಗಿದೆ. ಅವರ ತೀರ್ಮಾನ ನನ್ನ ಚುನಾವಣೆಯಲ್ಲೇ ಆಗಿದೆ. ಹಾಗಾಗಿ ಪಾಪ ಇವತ್ತು ಏನೋ ಹೇಳ್ಬೇಕು, ನೆಪ ಹುಡುಕ್ಬೇಕು, ತಪ್ಪನ್ನ ಅವ್ರ ಮೇಲೆ ಹಾಕೊಳ್ಳದಿರ ತಪ್ಪನ್ನ ನನ್ನ ಮೇಲೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗಿ.
ಸರ್, ವಿಶ್ವನಾಥ್ ಅವರು, ಸರ್,
ವಿಶ್ವ
ಆ
ವಿಶ್ವನಾಥ್ ಅವರು ಮಾಡಿದ್ರೆ ಕರೆನೇ ಮಾಡಿಲ್ಲ ನನಗೆ.
ನಾವು ಅಧಿಕೃತವಾಗಿ ನಾಲ್ಕನೇ ತಾರೀಕು ನಮ್ಮ ಪಕ್ಷದ ಕಾರ್ಯಕರ್ತರ ಮೆರವಣಿಗೆಯ ಮೂಲಕ ನಾಲ್ಕನೇ ತಾರೀಕು ಮತ್ತೊಂದು ನಾಮಪತ್ರವನ್ನ ಸಲ್ಲಿಸುವವರು ಇದ್ದೇವೆ.
ಸರ್, ಈಗ ಆ, ಮಾಜಿ ಚಿಕ್ಕಬಳ್ಳಾಪುರ ಜೆ ಡಿ ಎಸ್ನ ಮಾಜಿ ಶಾಸಕರು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಸೊ ಅವರು sudhakar ಅವರು ನಮ್ಮ ಮನೆಗೆ ಬರಲಿಲ್ಲ, ಮಾತಾಡ್ಲಿಲ್ಲ ಅನ್ನೋ ಒಂದು ಆರೋಪ ಮಾಡಿದ್ದಾರೆ.
ನೋಡಿ, ನಾನು ಯಾವ ಜೆ ಡಿ ಎಸ್ ಶಾಸಕರಿಗೂ ಮಾಜಿ ಶಾಸಕರುಗಳಿಗೂ ಪ್ರಾರಂಭದಲ್ಲಿ ಮಾತಾಡಲಿಲ್ಲ. ನಾನು ಕುಮಾರಣ್ಣವ್ರ ಜೊತೆ ಸಂಪರ್ಕದಲ್ಲಿದ್ದೆ. ಅವರೇ ಹೇಳಿದ್ರು, ನಮ್ಮ ಪಕ್ಷದ ಎಲ್ಲ ಮಾಜಿ ಶಾಸಕರನ್ನ, ಹಿರಿಯ ಮುಖಂಡರನ್ನ ನಾನು ನಮ್ಮ ತಂದೆಯವರು ಮೊದಲು ಮಾತಾಡ್ತೀವಿ, ಮಾತಾಡಿ ಎಲ್ರಿಗೂ ಕೂಡ ನಾವು ಕನ್ವಿನ್ಸ್ ಮಾಡಿದ್ಮೇಲೆ ತಾವು ಅವರನ್ನ ಮಾತಾಡಬೇಕು, ನಾನೇ ಸಭೆ ಕರಿತೀನಿ ಮನೆಗೆ ಅಂತ ಹೇಳಿದ್ರು. ಅವ್ರು ಮಾತನಾಡಿದ ಮೇಲೆ ಅವ್ರ ಮನೆಯಲ್ಲಿ ನನ್ ನನ್ನನ್ನ ಕೂಡ ಕರೆದು ಅವರೆಲ್ಲರ ಜೊತೆ ನನಗೆ ಒಂದು ಸಭೆಯನ್ನ ಮಾಡಿಸಿದ್ರು. ಆ ಸಭೆಗೂ ಕೂಡ ಮಾಜಿ ಶಾಸಕರು ಬಚ್ಚೇಗೌಡರು ಬಂದಿಲ್ಲ. ಅದಕ್ಕೆ ಮುಂಚೆ ನಡೆದಂತ ಸಭೆಯಲ್ಲೂ ಕೂಡ ಬಂದಿಲ್ಲ. ಎರಡು ದಿನಗಳ ಹಿಂದೆ ಕೂಡ ಮಾನ್ಯ ಕುಮಾರಣ್ಣವರು ಮನೆಗೆ ಅವರನ್ನ ಆಮಂತ್ರಣ ಮಾಡಿ ಮನೆಯಲ್ಲಿ ಎರಡು ಮೂರು ಗಂಟೆ ಅವ್ರ ಜೊತೆ ಮಾತನಾಡಿ, ಅವ್ರ ಇಡೀ ಕುಟುಂಬದ ಸದಸ್ಯರ ಜೊತೆ ಎಲ್ಲವೂ ಕೂಡ ನಾನು ಹೇಳಲಿಕ್ಕಾಗಲ್ಲ. ಹಾಗಾಗಿ ಅವ್ರ ತೀರ್ಮಾನ ಬಹಳ ಹಿಂದೆನೆ ಆಗಿದೆ. ಅವ್ರ ತೀರ್ಮಾನ ನನ್ನ ಚುನಾವಣೆಯಲ್ಲೇ ಆಗಿದೆ. ಹಾಗಾಗಿ ಪಾಪ ಇವತ್ತು ಏನೋ ಹೇಳ್ಬೇಕು, ನೆಪ ಹುಡುಕ್ಬೇಕು, ತಪ್ಪನ್ನ ಅವ್ರ ಮೇಲೆ ಹಾಕೊಳ್ಳದಿರ ತಪ್ಪನ್ನ ನನ್ನ ಮೇಲೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗ್ಲಿ.
ಸರ್, ವಿಶ್ವನಾಥ್ ಅವರು, ಸರ್, ವಿಶ್ವನಾಥ್ ಅವರು ಮಾತಾಡಿದ್ರೆ ಕರೆನೇ ಮಾಡಿಲ್ಲ ನನಗೆ.
ಆ?